Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಬುಧವಾರ ದಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಬುಧವಾರ ಬೆಳಗ್ಗೆ ಐದು ಗಂಟೆ ಆಗಿದೆ. ಹೊರಗಡೆ ವಾತಾವರಣ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿದೆ ಅಂತೇಳಿ. ಮಳೆ ಬರ್ತಾ ಇದೆ. ಸುಮಾರು ನಾಲ್ಕು ಗಂಟೆಯಿಂದನೂ ಮಳೆ ಬರ್ತಾಯಿತ್ತು. ಹೊರಗಡೆ ಬಂದು ನೋಡಿದಾಗ ಬ ಅಂದರೆ ಕಿಟಕಿಯಲ್ಲಿ ನೋಡಿದೆ ಅಷ್ಟೇ, ಅಷ್ಟು ಬೇಗ ಹೊರಗಡೆ ಬರಲಿಲ್ಲ. ಏನು ಬೇಗ ಎಚ್ಚರಿಕೆ ಆಗಿಬಿಡ್ತು. ತನುಗೆ ಐದು ಗಂಟೆಗೆ ಎಬ್ಬಿಸಿ ಓದಿಸೋಣ ಅಂತೇಳಿ ಮೈಂಡಲ್ಲಿ ಹಂಗೇ ಇಟ್ಕೊಂಡ್ಬಿಟ್ಟಿದ್ದೆ, ಬಟ್ ನನಗೇನೆ ಎಚ್ಚರಿಕೆ ಆಗೋಯ್ತು. ಸೊ ಹಂಗಾಗಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದೆ. ಐದು ಗಂಟೆಗೆ ಬಂದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿದೆ. ಮಳೆ ಬರ್ತಾಯಿದ್ದಾಗ ಬಾಲ್ಕನಿ ಎಲ್ಲ ಒಂದು ಸತಿ ತೊಳೆದ್ಬಿಟ್ರೆ ನೀರೆಲ್ಲ ಕ್ಲೀನಾಗಿ ಹೋಗ್ಬಿಡುತ್ತಲ್ವ, ಹಂಗಾಗಿ ತೊಳೆದ್ಬಿಟ್ಟೆ ಎಲ್ಲ. ಗಿಡದ ಹತ್ರ ಎಲ್ಲ ಸ್ವಲ್ಪ ಮಣ್ಣು ಮಣ್ಣು ಇರುತ್ತಲ್ವ, ಅದೆಲ್ಲ ಹೋಗಲಿ ಅಂತೇಳಿ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಮತ್ತೆ ಈಗ ಒಳಗಡೆ ಬಂದಿದ್ದೀನಿ. ಚಳಿ ಬೇರೆ ತುಂಬ ಆಗ್ತಾಯಿತ್ತು. ಈಗ ಮೇನ್ ಡೋರ್ ತೆಗೆದ್ಬಿಟ್ಟು ಇಲ್ಲಿ ಹೊರಗಡೆ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಬೇಗ ಎಚ್ಚರಿಕೆ ಆಯ್ತಲ್ಲ, ಹಂಗಾಗಿ ಬೇಗ ಬೇಗ ಕೆಲಸಗಳಾಗ್ತಾಯಿದೆ ಇವತ್ತು. ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಬೇಗ ಇನ್ನೂ ಬೇಗ ಬಂದು ಹೊರಗಡೆ ಬರೋದೆಲ್ಲ ಸ್ವಲ್ಪ ಭಯ ಆಗುತ್ತೆ. ಕತ್ಲಿರುತ್ತೆ ಈ ಕಡೆ ಫ್ರಂಟಲ್ಲಿ, ಆಪೋಸಿಟು ಕೂಡ ಬಿಲ್ಡಿಂಗ್ ಇರೋದ್ರಿಂದ ಕತ್ಲಿರುತ್ತೆ. ಆ ಕಡೆ ಆದರೆ ಬಾಲ್ಕನಿ ಹತ್ರ ರೋಡ್ ಇದೆ ಅಲ್ವಾ, ಹಂಗಾಗಿ ಅಲ್ಲಿ ಬ ಡೋರ್ ತೆಕ್ಕೊಂಡ್ರೆ ನಾಲ್ಕು ಗಂಟೆಗೆ ಡೋರ್ ತೆಗೆದ್ರೂ ಭಯ ಆಗಲ್ಲ. ಬಟ್ ಮೇನ್ ಮೇನ್ ಡೋರ್ ತೆಗೆದ್ರೆ ನಂಗೆ ಭಯ ಆಗುತ್ತೆ. ಹಂಗಾಗಿ ಐದು ಗಂಟೆ ಮೇಲೇ ಬಂದು ಬಾಗಿಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಂಡು ಆಯಿತು. ಇನ್ನು ವಾರಕ್ಕೊಂದು ಸತಿ ಅಂದರೆ ಗುರುವಾರದ ದಿನ ಬಂದುಬಿಟ್ಟು ಒಬ್ಬರು ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಗುಡಿಸ್ಕೊಂಡು ಹೋಗ್ತಾರೆ. ವಾರಕ್ಕೊಂದು ಎರಡು ಸಲ ತೊಳೆದು ಹೋಗ್ತಾರೆ. ಫುಲ್ಲು ಮೇನ್ ನಮ್ಮ ಮನೆ ಹತ್ರ ಏನು ಪ್ಯಾಸೇಜ್ ಎಲ್ಲ ಇದೆ ನೋಡಿ, ಅದು ಸ್ಟೆಪ್ಸು ಎಲ್ಲ ನೀರು ಹಾಕಿ ಕ್ಲೀನಾಗಿ ತೊಳೆದ್ಬಿಟ್ಟು ಹೋಗ್ತಾರೆ. ಆವಾಗವಾಗ ಬಂದು ಗುಡಿಸ್ಕೊಂಡು ಹೋಗ್ತಾರೆ. ಇನ್ನು ನಮ್ಮನೆ ಬಾಗ್ಲ ಹತ್ರ ಏನಿದೆ ನೋಡಿ, ಅಲ್ಲಿ ಮಾತ್ರ ನಾನು ಗುಡಿಸಿ ಎಲ್ಲ ಒರೆಸ್ಕೊಂಡು ರಂಗೋಲಿ ಇಟ್ಕೋತೀನಿ ರೆಗ್ಯುಲರಾಗಿ. ಗುರುವಾರ ಮಾತ್ರ ಹಂಗೆ ಬಿಟ್ಬಿಟ್ಟಿರ್ತೀನಿ, ಯಾಕಂದರೆ ಗುರುವಾರ ಅವರು ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬಂದುಬಿಟ್ಟು ನೀರು ಹಾಕ್ಬಿಟ್ಟು ತೊಳ್ಕೊಂಡು ಹೋಗ್ತಾರೆ. ಹಂಗಾಗಿ ಏನೋ ಒಂದು ರಂಗೋಲಿ ಚಿಕ್ಕ ಚಿಕ್ಕದಾಗಿ ಬಿಡಿಸ್ತೀನಿ ಅಷ್ಟೇ. ತಲೆಗೆ ಅವಾಗ ಏನು ಬರುತ್ತೆ ಅದನ್ನೇ. ಫಸ್ಟೇ ಯಾವುದು ಈ ರಂಗೋಲಿ ಬಿಡಿಸೋಣ ಆ ರಂಗೋಲಿ ಬಿಡಿಸೋಣ ಅಂತೇನು ಪ್ಲ್ಯಾನ್ ಮಾಡಲ್ಲ. ಏನೋ ತಲೆಯಲ್ಲಿ ಏನು ಐಡಿಯಾ ಬರುತ್ತೋ ಆ ಥರ ಸುಮ್ಮನೆ ಬಿಡಿಸ್ತಾ ಇರ್ತೀನಿ. ಸೊ ಇವತ್ತು ಈ ಥರ ಸಿಂಪಲ್ ರಂಗೋಲಿ ಬಿಡಿಸಿದ್ದೀನಿ ನೋಡಿ. ಲೈಟ್ ಆಫ್ ಮಾಡಿ ತೋರಿಸ್ತಾ ಇದ್ದೀನಿ. ಗಂಟೆ ಆರು ಆಯ್ತು ಈಗ ನೋಡಿ. ಇವಾಗ ಚೆನ್ನಾಗಿ ಬೆಳಕಾಗಿದೆ.
ಇನ್ನೂ ಕೂಡ ಮಳೆ ಬರ್ತಾಯಿದೆ, ಮಳೆ ನಿಂತೇ ಇಲ್ಲ ನೋಡಿ. ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಯಿತು. ಹಾಗೆಯೇ ಕಾಫಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಕ್ಲೀನ್ ಅಂದರೆ ಎಲ್ಲ ಎರ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಈ ಜಾರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ, ಹಾಗಾಗಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಕಾಫಿ ಮಾಡ್ಕೋಬೇಕು.
Hi,
Good morning.
Good morning. ಏನು ಮಾಡ್ತಾ ಇದ್ದೀರಾ ಬೆಳಿಗ್ಗೆನೆ?
ವ್ಲಾಗು ಹಾಂ ಮಾಡಿ ಮಾಡಿ ಅಂತ ಮಾಡೋಕ್ಕೆ ಕೆಲಸ ಇಲ್ವಾ ಅಂದಂಗಾಯ್ತು.
ಮಾಡಿ ಮಾಡಿ.
ಮಾಡಿ ಮಾಡಿ. ಎದಮ್ಮ ಎದಮ್ಮ ಓದ್ಕೊಳ್ಳುವಂತೆದ ಚಿನ್ನು ಎದ
ಬಟ್ಟೆ ಕೊಟ್ಟು.
ಒಣಗಿ ತವರಾಗ್ಯದ.
Hi baby.
ಸರಿ ಆಯಿತು.
ಆಯ್ತಲ್ಲ,
ಕಾಫಿ
ಕೊಡೋ ಕೊಟ್ಟ ಕುಡಿತೀನಿ.
ಇತ್ತಂದ ಮೊಸರು, ಹಾಲು ಮೊಸರು.
ಏನು? ಹ್ಞೂ, ತಂದಿದ್ದೀನಿ. ಬೇಬಿ ಬೇಬಿ ಬಾಚಿನಿ.
ಫ್ರೆಂಡ್ಸ್, ಮಳೆ ಬೇರೆ ಬರ್ತಾ ಇದೆಯಲ್ಲ, ಬೆಳಗ್ಗೆನೆ ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ.
ಹ್ಞೂ, ನೀ ಕುಡಿಬೇಡ, ಹಾಲು ಕುಡಿತಲ್ಲ, ದಯವಿಟ್ಟು ಹಾಲು ಕುಡಿಬೇಡ.
ಏ ನಾನು ಇವತ್ತು ಒಂದು ದಿವಸ ಕುಡಿತೀನಿ ಮನೆ.
ಮನೆ ಗ್ಯಾಸ್ಟ್ರಿಕ್ ಮಾಡ್ಕೊತೀಯ, ದಯ ನನ್ನ ಮಾತು ಕೇಳು, ಗ್ಯಾಸ್ಟ್ರಿಕ್ ಮಾಡ್ಕೊಂಡು.
ಇವತ್ತೊಂದಿನ ಇವತ್ತೊಂದಿನ
ಇಲ್ಲ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಕುಡಿ.
ನೀರು ಕುಡ್ದೆ, ಬಿಸಿನೀರು ಕುಡಿಯೋಕ್ಕಲ್ಲ ನಂಗೆ ಬೆಳಗ್ಗೆ.
ಬಿಸಿನೀರು ಕುಡಿ, ಬಿಸಿನೀರು ಕುಡಿದು ಏ ಬಿಸಿ ಮಾಡ್ಕೊಂಡು ಕುಡಿಯಪ್ಪ.
ನಂಗೆ
ಹೇಳಿದ್ ಮಾತು ಕೇಳೋದೇ ಇಲ್ಲಪ್ಪ ನೀನು.
ಏನು ಗೊತ್ತಾ, ಬಿಸಿನೀರು ಕುಡಿದ್ರೆ ನಂಗೆ ಬಾಯ ಒಂಥರ ಆಗುತ್ತೆ, ಯಾಕಂತ ಗೊತ್ತಿಲ್ಲ.
ಹ್ಮ್ ಬಿಸಿನೀರು ಕುಡಿದ್ರು ಕಾಫಿ ಕುಡಿದಲ್ಲ, ಬರೀ ಹೊಟ್ಟೆ ಖಾಲಿ ಹೊಟ್ಟೆ ಕುಡಿಬೇಡ, ಗ್ಯಾಸ್ಟ್ರಿಕ್ ಆಗುತ್ತೆ.
ನೀರು ಕ ತಣ್ಣೀರು ಕುಡ್ದಿದ್ದೀನಿ, ಇನ್ನೊಂಚೂರು ತಣ್ಣೀರೇ ಕುಡಿತೀನಿ ಕಾಫಿಗೋಸ್ಕರ.
ತಣ್ಣೀರು ಕುಡಿದ್ರೆ ಇಷ್ಟಪ್ಪ ಏನಮ್ಮ ಜಾಸ್ತಿ ಆಗ್ಬಿಡುತ್ತೆ ಅಂತ ಅಷ್ಟೇ. ಅಲ್ಲಲ್ಲಿ ಕೊಟ್ಟರೆ.
ಮಳೆ ಮಳೆ ಬೇರೆ ಬರ್ತೈತಾ, ಚಳಿಗೆ ಒಂಥರ ನಡ್ಕ ಬರ್ತೈತೆ ಅದಕ್ಕೆ.
ಹ್ಮ್
ಸೌತೆಕಾಯಿ ತಗೊಂಬಂತ
ಹ್ಞೂ ಸೌತೆಕಾಯಿ ಅಂತ ಹೇಳಿ ಹಿಡ್ಕೊಳಂಗಿದ್ದೆ.
ಏನು ಚೆನ್ನಾಗಿಲ್ವಲ್ಲ, ಎಳೆ ತರ್ಬೇಕು ತಾನೆ?
ಎಲ್ಲ ಈ ಥರ ಬೇರೆ, ಅದಕ್ಕೆ ಒಂದೇ ಒಂದು ತಗೊಂಬಂದೆ.
ಹೌದಾ? ಪುದೀನನೂ ಫ್ರೆಶ್ ಇಲ್ಲ ನೋಡಿಲ್ಲ.
ಹ್ಞೂ, ಇನ್ನೂ ಬಂದಿಲ್ವಂತ ಐಟಮ್.
ಹೌದಾ? ಇದು ಯಾಕಂದ್ರೆ ಇದು ಇದು ಚೆನ್ನಾಗಿ ಕಾಣುತ್ತಲ್ಲ ಬ್ಯಾಕ್ಗ್ರೌಂಡ್, ಇದು ಇಲ್ಲಿಗೂ ಲೈಟ್ ಇರಲಿ, ಆಪೋಸಿಟ್ ಒಂದಿದೆ.
ಹ್ಞೂ, ಅಲ್ಲಿಗಪ್ಪ ದೇವ್ರ ಮನೆ ಹತ್ರ. ಇವ್ರು ಏನಕ್ಕೆ ಲೈಟ್ ಸ್ವಿಚ್ ಇಷ್ಟೊಂದು ಹಾಕಿರ್ತಾರೆ? ಒಂದು ನಾಲ್ಕು ಐದು ಇಲ್ಲೇ ಐದು.
ಯಾರಿಗೂ ಒಂದು ಎರಡು ಐದು ನಾಲ್ಕೊಂದು ಐದು.
ಹಿಂಗೆ ಹಾಕಿದ್ರೆ ಚೆನ್ನಾಗಾಗುತ್ತೆ ಆಪೋಸಿಟು.
ಹ್ಞೂ
ಬಟ್ ಬೆಡ್ ಲೈಟ್ ಹಾಕೋಕ್ಕೆ ಅದು ಬೇರೆ ಬೇರೆ ಕಡೆ ಹಾಕ್ಬೇಕು. ಬೆಡ್ ಲೈಟ್ ಬೆಡ್ ಲೈಟ್ ಅಲ್ಲಿಗೆ ಹಾಕಿದ್ರೆ ಚೆನ್ನಾಗಿರೋದು ನೋಡು, ದೇವ್ರ ಹತ್ರ ಅಲ್ವಾ?
ಹ್ಞೂ ಹೌದು, ಮಿಷಿನ್ ಮೇಲೆ ಮಿಷಿನ್ ಮೇಲೆ ಸಾಕು.
ಅಲ್ಲಿಗೆ ಅಲ್ವಾ? ಮಿಷಿನ್ ಮೇಲೆ ಹಾಕಿರೋ ಐದು ಸಾವಿರದ ಇಲ್ಲ ಆಗ್ಬೋದೇನೋ.
ಎಷ್ಟು ದಿವಸ ಆಯ್ತು ತನದು ಎಕ್ಸಾಮ್?
ಎರಡನೇ ತಾರೀಕು ತನಕ.
ಹೌದಾ?
ಹ್ಞೂ ಚಿನ್ನಿಮಾ ಜಲ್ದಿ ಜಲ್ದಿ ಬರಬೇಕು, ಟೈಮ್ ಎಷ್ಟಾಗುತ್ತೆ? ಇನ್ನೊಂದು ಸ್ವಲ್ಪ ಓದ್ಬೋದಾ?
ಯಾವುದು ಇಂಗ್ಲೀಷ್ ಆಗುತ್ತು?
ಹ್ಞೂ
ಇಂಗ್ಲೀಷಾ?
ಹ್ಞೂ ಇಂಗ್ಲೀಷು ಫಿಫ್ಟಿ ಮಾರ್ಕ್ಸಿಗೆ ಜಾಸ್ತಿ ಕೊಡ್ತಾರೆ, ಎಷ್ಟು ಓದಿದ್ರು ಸಾಲಲ್ಲ. ಅದು ನೋಡ್ರೆ ಒಂದೊಂದು ಲೆಸನಲ್ಲಿ ಇಪ್ಪತ್ತೈದು ಆ ಥರ ಕ್ವಶನ್ ಇದೆ, ಇಪ್ಪತ್ತು ಇಪ್ಪತ್ತೈದು ಮೂರ ನಾಲ್ಕು ಲೆಸನ್ ಏನ.
ಅವನು ಹಿಂದಿಯವನು ಬೆಳಗ್ಗೆನೆ ಬಂದು ರೆಡಿ ಮಾಡಿಕೊಟ್ಟಿರ್ತಾನೆ.
ಹೌದಾ?
ಓ, ಬೆಳಗ್ಗೆ ಬಂದು ತಿರ್ಗಾ ಸಂಜೆ ಬಂದು ಎಲ್ಲ ಪ್ಯಾಕ್ ಮಾಡಿ ಹೋಗೋದು.
ಓ, ಆವಯ್ಯ ಬರಲ್ಲ ಹಿಂದಿಯವರು.
ಹ್ಞೂ, ಬೆಳಗ್ಗೆ ನಾಲ್ಕು ಐದು ಗಂಟೆಗೆ ಬಂದು ಎಲ್ಲ ಹೊರಗೆಲ್ಲ ಜೋಡಿಸಿ ಕ್ಲೀನ್ ಮಾಡಿ ಕೊಟ್ಟು ಹೋಗ್ತಾನೆ. ತಿರ್ಗಾ ಸಂಜೆ ರಾತ್ರಿ ಹತ್ತುವರೆಗೆ ಬಂದು ಎಲ್ಲ ತೆಗೆದಿಟ್ಟು ಹೋಗ್ತಾನೆ.
ಹೌದಾ?
ಆಮೇಲೆ ಇವ್ರು ವ್ಯಾಪಾರ ಮಾಡ್ಕೊಳ್ಳೋದು.
ಅವ್ರ ಹೆಂಡತಿ ಎಲ್ಲ ಬಂದು ಬಂದು ಒಂದೊಂದ್ಸತಿ ಮಾಡ್ತಾ ಇರ್ತಾರೆ, ಲೋಡ್ ಬರುತ್ತಲ್ಲ ಅವಾಗ.
ಹ್ಞೂ.
ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋದರು. ತನುನು ಈಗ ಓದ್ತಾ ಕೂತಿದ್ದಾಳೆ. ಐದು ಗಂಟೆಗೆ ಎಬ್ಸಮ್ಮ ಅಂತ ಹೇಳಿದ್ಲು, ಬಟ್ ನಾನೇ ಸ್ವಲ್ಪ ಲೇಟಾಗಿ ಎಬ್ಸಿದೆ. ಬೆಳಗ್ಗೆ ಬೇರೆ ಮಳೆ ಬೇರೆ ಬರ್ತಾಯಿದೆ, ಮತ್ತು ಸ್ವಲ್ಪ ಲೇಟಾಗಿ ಎದ್ದಳ್ಳಿ. ರಾತ್ರಿ ಎಲ್ಲ ಓದಿದ್ಲು, ಇನ್ನೊಂದು ಸಲ ರಿವೈಸ್ ಮಾಡಬೇಕಿತ್ತಷ್ಟೇ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದಷ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಈ ಥರ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮಾಡ್ಕೊಳ್ಳೋದಷ್ಟೇ.
ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಬರೀ ತುಪ್ಪದಲ್ಲೇ ಮಾಡ್ಕೊಳ್ಬೋದು ಅಥವಾ ಬರೀ ಎಣ್ಣೆಯಲ್ಲೇ ಮಾಡ್ಕೊಳ್ಬೋದು. ತುಪ್ಪ ಸೇರಿಸೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದೆರಡು ಪಲಾವ್ ಎಲೆ, ಮೂರು ಲವಂಗ, ಒಂದು ಇಂಚಷ್ಟು ಚಕ್ಕೆ, ಎರಡು ಏಲಕ್ಕಿ ಹಾಕಿದ್ದೀನಿ. ಬೇರೆ ಇನ್ನೇನು ಗರಂ ಮಸಾಲಗಳನ್ನ ಇನ್ನೇನೂ ಸೇರಿಸ್ತಾ ಇಲ್ಲ, ಇಷ್ಟೇ ಸಾಕಾಗುತ್ತೆ. ಹಾಗೆಯೇ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಈರುಳ್ಳಿನ ಎರಡು ಸಣ್ಣ ಸಣ್ಣ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಹಂಗಾಗಿ ಇಷ್ಟನ್ನು ಹಾಕಿದ್ದೀನಿ. ನಾನಿವತ್ತು ಒಂದೂವರೆ ಪಾವಲ್ಲಿ ಮಾಡ್ತಾಯಿದ್ದೀನಿ. ಅಷ್ಟಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾನು ಸೇರಿಸಿದ್ದೀನಿ. ಹಾಗೆಯೇ ಸ್ವಲ್ಪ ಬಟಾಣಿ ರಾತ್ರಿ ನೆನೆಸಿಟ್ಟಿದ್ದೆ, ಬಟಾಣಿ ಕೂಡ ಹಾಕ್ಕೊಂಡು ಒಗ್ಗರಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ರುಬ್ಬಿಟ್ಕೊಂಡೆ ನೋಡಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಟೊಮೆಟೊ ಇಲ್ಲಿ ಚಿಕ್ಕ ಚಿಕ್ಕದಾಗಿರೋದ್ರಿಂದ ನಾಲ್ಕು ಟೊಮೆಟೊ ಹೆಚ್ಕೊಂಡಿದ್ದೀನಿ, ದೊಡ್ಡದಾದರೆ ಮೂರು ಟೊಮೆಟೊ ತೊಗೋಬೋದು. ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಮೆತ್ತಗಾದಮೇಲೆ ಈಗ ನಾನು ಇದಕ್ಕೆ ಸ್ವಲ್ಪ ಅರಶಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಖಾರಕ್ಕೆ ನಾನು ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡರು ಸೇರಿಸ್ಕೊಂಡ್ರೆ ಟೊಮೆಟೊ ಬಾತು ರೆಡ್ ಕಲರಲ್ಲಿ ಚೆನ್ನಾಗಿ ಬರುತ್ತೆ. ನಾನಿದು ಮಾಮೂಲಿ ಚಿಲ್ಲಿ ಪೌಡರ್ನೇ ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ಸೇರಿಸ್ಬಿಟ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಎಕ್ಸ್ಟ್ರಾ ಗರಂ ಮಸಾಲ ಪೌಡ್ರು ಅದೇನು ಸೇರಿಸೋದಿಲ್ಲ. ಸಿಂಪಲ್ಲಾಗಿ ಲೈಟ್ ಮಸಾಲ ಇಟ್ಕೊಂಡು ಮಾಡ್ಕೊಳ್ಳುವಂಥದ್ದು ಟೊಮೆಟೊ ಬಾತು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ಒಗ್ಗರಣೆಯಲ್ಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ರುಚಿ ಹಿಡಿಯುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ, ಸೋನಾ ಮಸೂರಿ ಅಕ್ಕಿ. ಸೋನಾ ಮಸೂರಿ ಅಕ್ಕಿನ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ ಅದೇ ಲೋಟದಲ್ಲಿ ಮೂರು ಲೋಟ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಕರೆಕ್ಟಾಗಿ ಹಾಕ್ಕೋಬೇಕು, ಇಲ್ಲಾಂದರೆ ಮೆತ್ತಗಾಗುವಂಥ ಚಾನ್ಸ್ ಇರುತ್ತೆ ಜಾಸ್ತಿ ನೀರು ಹಾಕಿದಾಗ. ಕಡಿಮೆ ನೀರು ಹಾಕಿದಾಗ ಅನ್ನ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ, ಸೀದೋಗ್ಬಿಡುತ್ತೆ. ಟೇಸ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ಉಪ್ಪು ಬೇಕಿತ್ತು, ಒಂದು ಸ್ವಲ್ಪ ಅಷ್ಟೇ, ಹಂಗಾಗಿ ಒಂಚೂರು ಉಪ್ಪನ್ನು ಸೇರಿಸಿದ್ದೀನಿ. ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಇವಾಗ ಮೂರು ವಿಷಲ್ ಹಾಕ್ಸ್ಕೊತೀನಿ. ಎರಡು ವಿಷಲ್ಲು ನಿಮ್ಮನೆ ಕುಕ್ಕರಲ್ಲಿ ಯಾವ ರೀತಿಯಾಗಿ ಬೇಯುತ್ತೆ ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ರಾಯ್ತ ಮಾಡ್ತಾಯಿದ್ದೀನಿ. ರಾಯ್ತ ಮಾಡೋದಕ್ಕೆ ಒಂದು ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಾಗೆ ಒಂದು ಚಿಕ್ಕ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸೌತೆಕಾಯಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದ್ದರೆ ಕ್ಯಾರೆಟ್ ಕೂಡ ನೀವು ಸೇರಿಸ್ಕೊಬೋದು. ಈಗ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಸೇರಿಸ್ತೀನಿ, ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ. ಸಾರಿ, ಪೆಪ್ಪರ್ ಪೌಡ್ರಲ್ಲ, ಜೀರಿಗೆ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ರಾಯ್ತ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಗಟ್ಟಿಯಾಗಿ ರಾಯ್ತ ಈ ಥರ ಮಾಡ್ಕೊಳ್ಬೋದು. ರಾಯ್ತ ಮಾಡ್ಕೊಂಡ್ಮೇಲೆ ನೀವು ಬೇಗನೆ ಏನಾದರೂ ಮಾಡಿದರೆ ಅದನ್ನು ಬಡಿಸುವಾಗ ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀರು ನೀರಾಗ್ಬಿಡುತ್ತೆ. ತನು ಓದ್ತಾನೆ ಇದ್ದಾಳೆ. ಈಗ ನಾನು ಅಷ್ಟರಲ್ಲಿ ಹಾಸಿಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಗಂಟೆಯಲ್ಲೇ ಏಳು ಇಪ್ಪತ್ತಾಗೇ ಹೋಯಿತು. ಜಸ್ಟ್ ನಾನು ಈಗ ಹಾಸಿಗೆ ಮಾತ್ರ ಕ್ಲೀನ್ ಮಾಡಿ ಬಂದಿದ್ದಷ್ಟೇ. ಬ್ರೇಕ್ಫಾಸ್ಟ್ ಒಂದು ರೆಡಿ ಮಾಡಿ ಇನ್ನು ಈಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸಿ ಇನ್ನು ನೆಲ ಎಲ್ಲ ಒರೆಸ್ಕೊಂಡು ಆದಮೇಲೆ ತನುನ ಸ್ನಾನಕ್ಕೆ ಹೋಗು ಅಂತ ಹೇಳ್ತೀನಿ. ಅವಳು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅವಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿ, ಹಾಗೆಯೇ ಇನ್ನು ಅವಳು ತಲೆ ಬಾಚೋದು ಬೇರೆ ಕೆಲಸ ಬಾಕಿ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಬೇಕು. ಓಕೆ, ವ್ಲಾಗ್ನ ನೋಡ್ತಾ ಇರಿ ಫ್ರೆಂಡ್ಸ್. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.
ಮಳೆ ಅಂತೂ ಯಾವಾಗ ಬರುತ್ತೆ ಯಾವಾಗ ನಿಲ್ಲುತ್ತಂತಲೇ ಗೊತ್ತಾಗಲ್ಲ. ಬಟ್ಟೆಗಳೆಲ್ಲ ಒಣಗ್ತಾನೆ ಇಲ್ಲ. ನಿನ್ನೆ ರಾತ್ರಿ ಬಟ್ಟೆ ಮಳೆ ಬರ್ತಾ ಇಲ್ವಲ್ಲ ಅಂತ ಹಾಕಿದ್ದೆ, ಬಟ್ ಬೆಳಗ್ಗೆ ಅಷ್ಟರಲ್ಲಿ ನೆಂದೋಗ್ಬಿಟ್ಟಿತ್ತು. ಅದನ್ನು ತೆಗೆದು ಈಗ ಚೇರ್ ಮೇಲೆ ಹಾಕಿದ್ದೀನಿ, ಅದನ್ನು ಒಣ ಹಾಕ್ಕೋಬೇಕು. ಇನ್ನೂ ಒಂದು ರೌಂಡು ಬಟ್ಟೆ ವಾಶ್ ಮಾಡೋದಿದೆ. ತನುದೆಲ್ಲ ಸ್ನಾನ ಎಲ್ಲ ಮುಗಿದ್ಮೇಲೆ ಬಟ್ಟೆನೂ ವಾಶಿಗೆ ಹಾಕಬೇಕು. ಇವಾಗ ನೆಲ ಎಲ್ಲ ಒರೆಸಿದ್ದಾಯಿತು. ನೆಲ ಎಲ್ಲ ಒರೆಸಿ ಆದಮೇಲೆ ಇನ್ನು ತನು ಕೂಡ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗಿಸಿ ಬಂದಳು. ಅವಳು ಈಗ ರೆಡಿ. ಅವಳು ತಲೆ ಬಾಚ್ತಾ ಇದ್ದೀನಿ ಈಗ ನಾನು. ಅವಳು ಇವಾಗ ಟೈಮ್ ಟೇಬಲ್ ಎಲ್ಲ ಎತ್ತಿಟ್ಕೊಂಡಿರಲಿಲ್ಲ, ಇವಾಗೆಲ್ಲ ಎತ್ತಿಟ್ಕೋತಾ ಇದ್ದಾಳೆ. ತಲೆ ಎಲ್ಲ ಬಾಚಿಬಿಟ್ಟು ಬಂದೆ ಈಗ ನಾನು. ಹಾಗೆಯೇ ಈಗ ಈಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿದ್ದೀನಿ. ಟೊಮೆಟೊ ಬಾತ್ ಅಂತೂ ಸೂಪರಾಗಿ ರೆಡಿಯಾಗಿದೆ ನೋಡಿ, ಉದುರುದ್ರಾಗಿ. ನಾನು ಯೂಸ್ ಮಾಡೋ ಅಕ್ಕಿ ಬಂದುಬಿಟ್ಟು ಕಾವೇರಿ ಅಕ್ಕಿ, ಕಾವೇರಿ ಅಕ್ಕಿನೇ ತರ್ತಾಯಿದ್ದೀನಿ. ಸ್ವಲ್ಪ ಅನ್ನ ನಿಮಗೆ ದಪ್ಪ ದಪ್ಪ ಅನ್ನಿಸ್ತಾ ಇರ್ಬೋದು, ಒಟ್ಟಾರೆ ಅನ್ನ ಚೆನ್ನಾಗಿ ಉದುರುದ್ರಾಗಿ ಚೆನ್ನಾಗಾಗತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ತನುಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಸ್ವಲ್ಪ ರಾಯ್ತ ಮತ್ತು ಟೊಮೆಟೊ ಬಾತ್ ಹಾಕಿ ಒಂದೇ ಒಂದು ಬನಾನಾನ ಕೂಡ ಇಟ್ಟಿದ್ದೀನಿ. ಸ್ನ್ಯಾಕ್ಸ್ ಏನು ಬೇಡಮ್ಮ, ಟೆಸ್ಟ್ ಬೇರೆ ಇದೆ, ಟೈಮ್ ಸಾಕಾಗಲ್ಲ ಅಂತಂದ್ಲು. ಹಾಗಾಗಿ ಸ್ನ್ಯಾಕ್ಸ್ ಏನೂ ಇಟ್ಟಿಲ್ಲ, ಬಾಳೆಹಣ್ಣು ಮಾತ್ರ ಇಟ್ಟಿದ್ದೀನಿ, ಟೈಮ್ ಇದ್ದರೆ ತಿನ್ನು ಅಂತೇಳಿ.
ತನುನ ಡ್ರಾಪ್ ಮಾಡಿಬಿಟ್ಟು ಸ್ವಲ್ಪ ಪೂಜೆ ಐಟಮ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ಇಲ್ಲೇ ಗ್ರಂಥಿಗೆ ಅಂಗಡಿ ಇದೆ ಸ್ಕೂಲ್ ಹತ್ರ, ಅಲ್ಲೇ ತೊಗೊಂಡು ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಒಂದು ಚಿಕ್ಕದಾಗಿ ಶಾಪಿಂಗ್ ಆಯಿತು. ದೇವರಿಗೆ ಹೂವು ತೊಗೊಂಬಂದೆ, ದೇವ್ರ ಪೂಜೆ ಮಾಡಬೇಕು, ಎಲ್ಲ ತೊಳೆದೆಲ್ಲ ಪೂಜೆ ಮಾಡಬೇಕು. ದೇವ್ರಿಗೆ ಹೂವು ತೊಗೊಂಬಂದೆ. ಹಾಗೆಯೇ ಗೆಜ್ಜೆ ವಸ್ತ್ರ ಒಂದೆರಡು, ವೀಳ್ಯದೆಲೆ, ತೆಂಗಿನಕಾಯಿ, ಪೇಸ್ಟ್ ಖಾಲಿಯಾಗಿತ್ತು. ನಾ ಡಿ ಮಾರ್ಟ್ಗೆ ಹೋಗೋದು ಯಾವತ್ತಾಗುತ್ತೋ ಗೊತ್ತಿಲ್ಲ. ತನಗೆ ಬೇರೆ ಟೆಸ್ಟ್ ನಡೀತದೆ ಅಲ್ವಾ, ಹಾಗಾಗಿ ಈ ತಿಂಗಳು ಆಗುತ್ತೋ ಇಲ್ವೋ, ಎರಡನೇ ತಾರೀಕು ಕಳ್ಕೊಂಡು ಹೋಗಬೇಕು ಟೆಸ್ಟ್ ಮುಗಿದ್ಮೇಲೆ. ಪಾತ್ರೆ ತೊಳೆಯೋಕೆ ಒಂದೆರಡು ಸೋಪ್ ಬೇಕಿತ್ತು ಅರ್ಜೆಂಟಿಗೆ. ದೇವ್ರಿಗೆ ತುಪ್ಪ ಖಾಲಿಯಾಗಿತ್ತು, ಹಂಗಾಗಿ ಒಂದು ಚಿಕ್ಕ ತುಪ್ಪ ತುಪ್ಪದ ಬಾಟ್ಲು ತಂದಿದ್ದೀನಿ. ಯೂಸ್ ಮಾಡೋಕ್ಕೆ ಮನೇಲಿ ಅಡುಗೆಗೆ ಯೂಸ್ ಮಾಡೋ ತುಪ್ಪ ಇದೆ, ದೇವ್ರಿಗೆ ಸಪ್ರೇಟ್ ತುಪ್ಪ ತರ್ತೀನಿ ನಾನು. ಸೊ ಸ್ವಲ್ಪ ಹಾಕ್ಬಿಟ್ಟು ದೀಪ ಹಚ್ತೀನಿ. ತನುನ ಡ್ರಾಪ್ ಮಾಡಿ ಬಂದಾದಮೇಲೆ ಒಂದು ಅರ್ಧ ಗಂಟೆನಾದರೂ ಕೂತ್ಕೊಂಡು ಫೋನ್ ನೋಡ್ತಾ ಇರ್ತೀನಿ, ಕಮೆಂಟ್ಸ್ ಏನೋ ಎಂತೋ ಅದೆಲ್ಲ ನೋಡ್ತಾ ಇರ್ತೀನಿ. ಬಟ್ ಇವತ್ತು ತಕ್ಷಣ ಸ್ನಾನಕ್ಕೆ ಹೋದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಇವಾಗ ಫೋಟೋಸ್ ಎಲ್ಲ ಒರೆಸ್ಕೊಂಡು ಇನ್ನು ಬೊಟ್ಟೆಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಇವತ್ತು ಸಂಕಷ್ಟಿ ಕೂಡ ಇತ್ತು, ಹಂಗಾಗಿನೇ ಅತ್ಲಾಗಿ ದೀಪ ಅಂದರೆ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟೆ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲದೇ ಇದ್ದರೆ ಮತ್ತೆ ಗುರುವಾರ ದಿನವೇ ತೊಳ್ಕೊಂಡು ನಾಳೆ ಶುಕ್ರವಾರಕ್ಕೇನಿರುತ್ತೆ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತೇ ಸಂಕಷ್ಟಿ ಇದೆ, ಇವತ್ತೇ ತೊಳೆದ್ಬಿಟ್ಟು ಪೂಜೆ ಮಾಮೂಲಿಯಾಗಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿಬಿಡೋಣ, ಶುಕ್ರವಾರ ಜಸ್ಟ್ ಹೂ ಚೇಂಜ್ ಮಾಡಿ ದೀಪ ಹಚ್ಚಿದ್ರೆ ಆಯಿತು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಹಂಗೇ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ನಾನೇನು ಸಂಕಷ್ಟಿ ವ್ರತಾಚರಣೆ ಎಲ್ಲ ಏನು ಆಚರಣೆ ಮಾಡೋದಿಲ್ಲ, ಅಂದರೆ ಉಪವಾಸ ಇರೋದು, ವ್ರತ ಮಾಡೋದು ಆ ಥರ ಎಲ್ಲ ಮಾಡೋದಿಲ್ಲ. ಆದರೆ ವ್ರತ ಮಾಡಿದ್ದೀನಿ ಮುಂಚೆ, ಬಟ್ ಇವಾಗ ಏನು ನಾನು ಅದನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿಲ್ಲ. ಉಪವಾಸ ಇದ್ದರೆ ನನಗೆ ಆಗೋದಿಲ್ಲ, ನನಗೆ ಮೂರೊತ್ತು ಕೂಡ ಏನಾದರೂ ತಿನ್ನಲೇಬೇಕಾಗುತ್ತೆ. ಸ್ವಲ್ಪ ಉಪವಾಸ ಇದ್ದೀನಿ ಅಂದ್ಬಿಟ್ರೆ ಸಾಕು, ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಶುರು ಆಗಿಬಿಡುತ್ತೆ. ಮುಂಚೆ ನಾನು ವಿಪರೀತ ಉಪವಾಸ ಇರ್ತಾಯಿದ್ದೆ, ಅಂದರೆ ಹೀಗೆ ಶುಕ್ರವಾರ ಆದರೆ ಅದು ಮಧ್ಯಾಹ್ನ ಆಗಿಬಿಟ್ರೆ ಪೂಜೆ, ಮಧ್ಯಾಹ್ನ ತನಕ ತಿಂತಾ ಇರಲಿಲ್ಲ. ಇನ್ನು ದೀಪಾವಳಿಯಲ್ಲೆಲ್ಲ ಆರತಿ ಬೆಳಗಬೇಕಂದ್ರೆ ಒಂದೇ ಒಂದು ಹನಿ ನೀರು ಕೂಡ ಕುಡಿತಾ ಇರಲಿಲ್ಲ ನಾನು, ಆ ಥರ ಉಪವಾಸ ಮಾಡ್ತಾಯಿದ್ದಿದ್ದು. ಸಂಕಷ್ಟಿನೂ ಅದೇ ಥರ ಮಾಡ್ತಾಯಿದ್ದೆ, ಒಂದು ಹನಿ ನೀರು ಕುಡಿದಂಗೆ ಉಪವಾಸ ಮಾಡ್ತಾಯಿದ್ದೆ. ನನಗೆ ಅವಾಗ ತಡ್ಕೊಳ್ಳೋವಂಥ ಶಕ್ತಿ ಇತ್ತು, ಮಾಡ್ತಾಯಿದ್ದೆ. ಅದೆಲ್ಲ ಇವಾಗ ಎಫೆಕ್ಟ್ ಅನ್ನೋ ಥರ ಈಗ ಸ್ವಲ್ಪ ಹೊತ್ತು ಲೇಟಾಗೋಗಿಲ್ಲ ಹೊಟ್ಟೆ ನೋವು ಶುರುವಾಗ್ಬಿಡುತ್ತೆ, ಬೆನ್ಮೂಳೆ ನೋವು ಶುರುವಾಗ್ಬಿಡುತ್ತೆ. ಹಾಗಾಗಿ ಯಾವುದೇ ರೀತಿ ನಾನು ಉಪವಾಸ ಇದ್ದು ಮಾಡುವಂಥ ಪೂಜೆಗಳನ್ನ ಮಾಡೋದಿಲ್ಲ, ಏನಾದರೂ ತಿಂದ್ಬಿಟ್ಟೇ ಮಾಡೋದು.
ಅಲ್ಲಿ ಮನೆಯಲ್ಲಿ ಮೈನ್ ಡೋರಿಗೆ ವಾಸ್ತುಲಕ್ಷ್ಮಿ ಫೋಟೋ ಹಾಕಿದ್ದೀನಲ್ವ, ಅದನ್ನು ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಅದಕ್ಕೂ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟಿದ್ದಾಯಿತು. ಅದಾದಮೇಲೆ ಇಲ್ಲಿ ಬಾಲ್ಕನಿಯಲ್ಲಿ ನಾನು ನೆಲ್ಲಿಕಾಯಿ ಗಿಡ ಇಟ್ಟಿದ್ದೀನಿ, ಅಲ್ಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ತುಳಸಿ ಗಿಡ ತೊಗೊಂಬಂದಿಲ್ಲ ಇನ್ನೂ, ತುಳಸಿ ಗಿಡ ತೊಗೊಂಡು ಬರಬೇಕು. ಹೋಗಿ ತೊಗೊಂಬರೋಣ ಅಂದ್ರೇ ಆಗ್ತಾಯಿಲ್ಲ. ಅದನ್ನು ತೊಗೊಂಬಂದು ನೆಡಬೇಕು. ಅದಕ್ಕೇ ಈಗ ಅರಿಶಿನ ಕುಂಕುಮ, ನೆಲ್ಲಿಕಾಯಿ ಗಿಡಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅಲ್ಲೂ ಕೂಡ ಒಂದು ರಂಗೋಲಿ ಬಿಡಿಸಿದ್ದೀನಿ. ಈ ಕಡೆ ಬಾಲ್ಕನಿ ಡೋರಿಗೆ ನಾನು ಅರಿಶಿನ ಕುಂಕುಮ ರಂಗೋಲಿ ಬಿಡಿಸಿರಲಿಲ್ಲ, ಬೆಳಗ್ಗೆಲ್ಲ ಕ್ಲೀನ್ ಮಾಡಿದ್ದೆ. ಬಟ್ ಮಳೆ ಬರ್ತಾಯಿತ್ತಲ್ವ, ಅದು ಬಿಡಿಸಿದ್ರೂ ಕೂಡ ಮಳೆ ನೀರಿಗೆ ಅಲ್ಲಿ ನಿಲ್ಲೋದಿಲ್ಲ, ಎಲ್ಲ ಹೋಗ್ಬಿಡುತ್ತೆ. ಇವಾಗ ಮಳೆ ನಿಂತಿದೆ, ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಪೂಜೆ ಪೂರ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಬತ್ತಿ ಎಲ್ಲ ಹಾಕಿಟ್ಟು ಹಾಗೆಯೇ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಸಿಂಪಲ್ ಪೂಜೆ. ಒಂದೊಂದೇ ಹೂವು ಇಟ್ಟಿದ್ದೀನಿ, ಜಾಸ್ತಿ ಜಾಸ್ತಿ ಹೂವು ಇಟ್ಟಿಲ್ಲ ಇವತ್ತು. ಇನ್ನೇನು ಶುಕ್ರವಾರ ಬಂತಲ್ವ, ಶುಕ್ರವಾರ ದಿನ ಸ್ವಲ್ಪ ಜಾಸ್ತಿ ಹೂವು ಹಾಕ್ಬಿಟ್ಟು ಮಾಡೋಣ ಅಂತೇಳಿ ಫೋಟೋಗೆ ಮಾತ್ರ ಮೂರು ಮೂರು ಹೂವು ಇಟ್ಟಿದ್ದೀನಿ. ರೋಸ್ ಹೂವು ಮಧ್ಯಕ್ಕೆ ಇಟ್ಟು ಸೇವಂತಿಗೆ ಆ ಕಡೆ ಈ ಕಡೆ ಇಟ್ಟಿದ್ದೀನಿ. ಏನೇ ಆದರೂ ಸೇವಂತಿಗೆ ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ರೇ ಲಕ್ಷಣ ಕಾಣಿಸುತ್ತೆ. ಹಾಗೆಯೇ ನನ್ನ ಹಸ್ಬೆಂಡು ಫ್ರೆಂಡು ಯಾರೋ ಮಂತ್ರಾಲಯಕ್ಕೆ ಹೋಗಿದ್ದರು. ಅಂದರೆ ಲಾಸ್ಟ್ ಟೈಮ್ ನಮ್ಮ ಮನೆಗೆ ಒಂದು ಸಾಯಿಬಾಬಾ ವಿಗ್ರಹ ಕೂಡ ತೊಗೊಂಬಂದು ಕೊಟ್ಟಿದ್ದರು. ಇದಕ್ಕೆ ಹೋದಾಗ, ಶಿರ್ಡಿಗೆ ಹೋದಾಗ ಅವರೇನೆ ಮಂತ್ರಾಲಯಕ್ಕೆ ಕೂಡ ಹೋಗಿದ್ರಂತೆ, ಪ್ರಸಾದ ಕೊಟ್ಟು ಕಳಿಸಿದ್ರು. ಸೊ ಪ್ರಸಾದ ನೆನ್ನೆನೇ ಕೊಟ್ಟಿದ್ದರು, ಬಟ್ ನಿನ್ನೆ ನಾನು ಪೂಜೆ ಮಾಡಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಪ್ರಸಾದನೂ ಕೂಡ ಪೂಜೆ ಮಾಡಬೇಕಲ್ವ ಅಂತೇಳಿ. ಇನ್ನೇನು ಪ್ರಸಾದ ಅಂದರೆ ಅವ್ರು ಪೂಜೆ ಮಾಡ್ಕೊಂಡೇ ತೊಗೊಂಬಂದಿರ್ತಾರೆ. ಅಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ಡಾಲರು ಅದು ಇದು ಎಲ್ಲ ಕೊಟ್ಟಿದ್ದಾರಲ್ವ, ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ನಮ್ಮ ಲೈಫಲ್ಲಿ ಯಾರೋ ಒಬ್ಬರು ರಾಘವೇಂದ್ರ ಸ್ವಾಮಿ ಅಂದರೆ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಪ್ರಸಾದ ಅಂತ ಬಂದಿರೋದು ನಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ಇದೇನೆ. ಇದುವರೆಗೂ ಯಾರು ಕೂಡ ನಮಗೆ ರಾಘವೇಂದ್ರ ಸ್ವಾಮಿ ಪ್ರಸಾದನ ತಂದು ಕೊಟ್ಟಿರಲಿಲ್ಲ. ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಫ್ರೆಂಡು ಮಂತ್ರಾಲಯಕ್ಕೆ ಹೋಗಿದ್ದರು, ಅದರಿಂದ ಮೃತ್ತಿಕ ಪ್ರಸಾದ ಬಂದಿದೆ ನೋಡಿ. ಮಂತ್ರಾಲಯದ ಪ್ರಸಾದ, ಹಾಗೆ ಅದೊಂದು ಡಾಲರು. ರಾಘವೇಂದ್ರ ಸ್ವಾಮಿದು ಯಾವುದೇ ನಮ್ಮ ಫೋಟೋ ಡಾಲರ್ ಏನೂ ಇರಲಿಲ್ಲ, ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ ನೋಡಿ. ಮೃತ್ತಿಕ ಪ್ರಸಾದ ಈ ರೀತಿ ಇದೆ. ಅದನ್ನು ಏನು ಮಾಡೋದಂತ ನನಗೆ ಕಮೆಂಟ್ಸಲ್ಲಿ ಯಾರಾದರೂ ಗೊತ್ತಿದ್ದರೆ ತಿಳಿಸಿ, ಅದನ್ನು ಏನು ಮಾಡೋದು ಅಂತೇಳಿ. ಹಂಗೆ ಇಟ್ಟು ಪೂಜೆ ಮಾಡೋದಾ ಇಲ್ಲ ಏನು ಮಾಡೋದು ಅಂತ ನಂಗೆ ಗೊತ್ತಿಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ.
ಟೊಮೆಟೊ ಬಾತೆಲ್ಲ ತಣ್ಣಗಾಗ್ಬಿಟ್ಟಿತ್ತು, ಹಂಗಾಗಿ ಇವಾಗ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಇನ್ನು ಚಳಿಯಲ್ಲಿ ತಣ್ಣ ತಣ್ಣಗಿರೋ ತಿನ್ನೋಕ್ಕಾಗಲ್ಲ, ಅಂದರೆ ಬೆಚ್ಚಗಿತ್ತು, ಫುಲ್ಲೇನು ತಣ್ಣಗಾಗಿರಲಿಲ್ಲ, ಚೂರು ಬಿಸಿ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ತಿಂತಾಯಿದ್ರೆ ಚೆನ್ನಾಗಿರುತ್ತಂತೇಳಿ. ಹಾಗೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು, ಬಟ್ ಒಂದು ಟೈಮ್ ಕುಡಿದ್ಬಿಟ್ಟಿದ್ದೀನಿ ಬೆಳಗ್ಗೆನೇ ಇವತ್ತು ಅಂಥೇಳಿ ಇವಾಗ ಬರೀ ಬ್ರೇಕ್ಫಾಸ್ಟ್ ಹಾಕ್ಕೊಂಡು ಹಂಗೇ ಟಿ ವಿ ಆನ್ ಮಾಡಿಕೊಂಡು ಟಿ ವಿ ನೋಡ್ಕೊತ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಇನ್ನು ಅದಾದಮೇಲೆ ಇನ್ನು ಬೇರೆ ಕೆಲಸಗಳೆಲ್ಲ ಇರುತ್ತೆ, ಅಡುಗೆ ಮಾಡೋದು ಮಧ್ಯಾಹ್ನಕ್ಕೆ ಅದೆಲ್ಲ ಇರುತ್ತೆ. ಸಾಂಬಾರು ಇತ್ತು, ಹಾಗಾಗಿ ಜಸ್ಟ್ ರೈಸ್ ಒಂದು ಮಾಡೋದಷ್ಟೇ ಮಧ್ಯಾಹ್ನಕ್ಕೆ. ಓಕೆ, ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.